Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತಿ ನೋಡ್ರಿ. ಇವತ್ತು ನೋಡ್ರಿ, ಇವತ್ತು ಲಾಗ್ ಏನು ಮಾಡಾಕತ್ತಿಲ್ಲ ನೋಡ್ರಿ. ಇವತ್ತು ಫುಲ್ ಶಾಪಿಂಗ್ ಮಾಡಿದ್ದನ್ನ, ಆನ್ಲೈನ್ ಪರ್ಚೇಸ್ ಏನೇನು ಮಾಡೀನಿ ಅಂತೀರಿ. ಏನು ಒಂದಿಷ್ಟು ಟಾಪ್ಸ್, ಬ್ಲೌಸ್ ಎಲ್ಲ ಮಿಕ್ಸ್ ಅದ ನೋಡ್ರಿ. ಯಾವೆಲ್ಲ ದಿವ್ಯಾ ಒಂದಿಷ್ಟು, ನಾವು ಒಂದಿಷ್ಟು ತೊಗೊಂಡಿದ್ದಾವು. ಅವೆಲ್ಲ ಏನೆಲ್ಲ ತೊಗೊಂಡಿನಿ ಎಲ್ಲ ನೀವು ಅನ್ಬಾಕ್ಸಿಂಗ್ ಮಾಡಾಕತ್ತೀನಿ ನೋಡ್ರಿ ನಿಮ್ಮ ಜೊತೆ. ಬರೀ ಏನು ತೊಗೊಂಡಿನಿ ಎಲ್ಲ Meesho ಒಳಗೆ ಆಲ್ಮೋಸ್ಟ್ ಜಾಸ್ತಿ ಅದಾವು. ಫಸ್ಟ್ ಒನ್ ನೋಡ್ರಿ, ಇದು ಬ್ಲೌಸ್ ಪೀಸ್. ಇದು ಮಸ್ತ್ ಐತೆ ನೋಡ್ರಿ. ನಾ ಎರಡು ಮೂರು ಸಲ ನೋಡಿದ್ದೆ. ಆರಿ ವರ್ಕ್ ನಾವೆಲ್ಲ ಹೊರಗೆಲ್ಲ ಹಾಕಿಸ್ಬೇಕಂದ್ರೆ ಎರಡರಿಂದ ಮೂರು ಸಾವಿರ, ಹದಿನೈದು ನೂರು ಹಿಂಗೆ ಇದೆ ನೋಡ್ರಿ. ಬಟ್ ಇದ್ರೊಳಗೆ ನೋಡ್ರಿ, ಫುಲ್ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ Meesho ಒಳಗೆ ನಾವು ಒಂದು ಆರ್ಡರ್ ಮಾಡಿದ್ದೆ. ಫಸ್ಟ್ ಟೈಮ್ ನಾನು ಬ್ಲೌಸ್ ಪೀಸ್ ಆರ್ಡರ್ ಮಾಡಿದ್ದೆ. ಯಾವಾಗೂ ರೆಡಿಮೇಡ್ ಬ್ಲೌಸ್ ತೊಗೋಬೇಕಂತ ಆಯ್ತು, ಬಟ್ ತೊಗೊಂಡಿದ್ದಿಲ್ಲ. ಇದು ನೋಡ್ರಿ, ಮಸ್ತ್ ಐತಿ, ಫುಲ್ ಗ್ರ್ಯಾಂಡ್ ಲುಕ್ ಐತಿ ನೋಡ್ರಿ. ಇಲ್ಲಿ ಎಂಟ್ರೆನ್ಸಿಗೆ ನೋಡಿದ್ರಿ, ಸ್ಟಾರ್ಟಿಂಗ್ಗೆ ಸ್ಲೀವ್ಸ್ ನೋಡ್ರಿ, ಇದು ಫುಲ್ ಮಸ್ತ್ ಐತಿ. ಇದನ್ನ ಹೊರಗಡೆ ಆನ್ಲೈನ್ ಇದ್ರೊಳಗೆ ಹಾಕ್ಬೇಕಾದ್ರೆ, ಹೊರಗಡೆ ಹಾಕಿಸ್ಬೇಕಾದ್ರೆ ಮಿನಿಮಮ್ ಒಂದು ತ್ರೀ ತೌಸಂಡಿಂದ ಫೋರ್ ತೌಸಂಡ್ ಬೇಕೇ ನೋಡ್ರಿ. ಅಷ್ಟು ಗ್ರ್ಯಾಂಡ್ ಐತಿ ಫುಲ್ ನೋಡಿ. ಈ ಥರ ಕಲರ್, ಗೋಲ್ಡನ್ ಕಲರ್ ಎಲ್ಲರಿಗೂ ಎಲ್ಲ ಸಾರಿಗೂ ಮ್ಯಾಚ್ ಆಗತ್ತಂತೆ ಗೋಲ್ಡನ್ ಒಳಗೆ ತರ್ಸೀನಿ. ಇದು ಸ್ಲೀವ್ಸಿಗೆ ಬರ್ತೈತಿ. ಇದು ಎರಡು ಕಡೆ ಸ್ಲೀವ್ಸಿಗೆ ಬರ್ತೈತಿ ನೋಡ್ರಿ ಪೂರಾ, ಈ ಸೈಡ್ ಈ ಸೈಡ್. ಫುಲ್ ಶೈನಿಂಗ್ನು ಐತಿ ಮತ್ತು ಬ್ಲೌಸ್ ಪೀಸ್ನು ಫುಲ್ ಕ್ವಾಲಿಟಿ ಚಲೋ ಐತಿ ನೋಡ್ರಿ. ನೆಕ್ಸ್ಟ್ ಇದು ಬ್ಯಾಕ್ ನೋಡ್ರಿ. ಇದು ಬ್ಯಾಕ್ ಸೈಡ್ ಬರ್ತೈತಿ ನೆಕ್ಕಿಗೆ. ಇದು ಬ್ಯಾಕ್ ಸೈಡ್ ನೆಕ್ಕಿಗೆ ಬರ್ತೈತಿ. ಆಮೇಲೆ ಇದು ಮುಂದೆ ಫ್ರಂಟಿಗೆ ಬರ್ತೈತಿ ನೋಡ್ರಿ ಸೆರ್ಗಿಗೆ. ಫ್ರಂಟ್ ಫುಲ್ ಐತಿ, ವರ್ಕ್ನು ಮಸ್ತ್ ಐತಿ ಮತ್ತು ಕಲರ್ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ. ಎಲ್ಲಾ ತರ ಗೋಲ್ಡ್ ಇದ್ರೊಳಗು ಜಾಸ್ತಿ ಅದಾವು ಕಲರ್, ಒಂದ್ ಐದಾರು ಕಲರ್ ಕಲರ್ ಅದಾವು. ಬಟ್ ನಾ ತಗೊಂಡಿದ್ದು ಒಂದ್ ಕಲರ್. ಇದ್ರದ್ದು ಲಿಂಕ್ ಹಾಕಿರ್ತೀನಿ, ಯಾರಿಗೆ ಬೇಕಂದ್ ಲಿಂಕ್ ಅಂತ ಕಳಿಸ್ರಿ. ಮತ್ತೆ ಇದ್ರದ್ದು ಫೋಟೋನು ಹಾಕಿರ್ತೀನಿ ನೋಡ್ರಿ ಎಷ್ಟು ಅಂತ ಹೇಳಿ. ಇದು ಒಂದು ನೋಡ್ರಿ, ಫಸ್ಟ್ ಟೈಮ್ ತರಿಸಿದ್ದು ಬ್ಲೌಸ್ ಪೀಸು ಮತ್ತು ಇಷ್ಟ ಆಯ್ತು ನೋಡ್ರಿ ನನಗೆ. ಮತ್ತು ಚೀಪ್ ಆ್ಯಂಡ್ ಬೆಸ್ಟ್. ಇದು ಗೊತ್ತೇ ಇಲ್ಲ ನಿಮ್ಗೆ ಆರಿ ವರ್ಕ್ ಅಂದ್ರೆ ಎಷ್ಟು ಕಾಸ್ಟ್ಲಿ ಅಂತ ಹೇಳಿ. ಒಂದು ಮೂರು ಸಾವಿರ ನಾಲ್ಕು ಸಾವಿರ ಹೊರಗಡೆ ಕೇಳಿದ್ದೆ ನಾ ಸೇಮ, ಬಟ್ ಕಾಸ್ಟ್ಲಿ ಹೇಳಿದ್ರು. ನೆಕ್ಸ್ಟ್ ಒಂದು ನೋಡ್ರಿ, ಇದು ವೈಟ್ ಕಲರ್ ಪ್ಯಾಂಟ್ ತರಿಸಿದ್ದೆ. ಇದನ್ನು ಮಸ್ತ್ ಐತಿ, ಕ್ವಾಲಿಟಿನೂ ಭಾರಿ ಐತಿ ನೋಡ್ರಿ. ಇದು Meesho ಒಳಗೆ ತರಿಸಿದ್ದು. ಇದು ಕ್ವಾಲಿಟಿ ಭಾರಿ ಬಂದಿತ್ತು ನೋಡ್ರಿ. ನಾ ಇದು ಜಾಸ್ತಿ ನಾನು ಲೆಗಿನ್ ಹಾಕೋತಿದ್ದೆ, ಇವಾಗ ಇವಾಗ ಬಿಟ್ಟು ಬಿಟ್ಟಿದ್ದು ನೋಡ್ರಿ. ಈ ಥರ ಕಾಟನ್ ಪ್ಯಾಂಟ್ ಐತಿ. ಇದ್ರದ್ದು ಫೋಟೋ ಹಾಕಿರ್ತೀನಿ. ಇದು ಫುಲ್ ಈ ಥರ ಕೆಳಗಡೆ ಬಂದೈತಿ. ಇದು ಸ್ಟ್ರೇಟ್ ಪ್ಯಾಂಟ್ ಐತಿ ನೋಡ್ರಿ. ಈ ಥರ ಐತಿ, ಮಸ್ತ್ ಐತಿ. ಕ್ವಾಲಿಟಿ ಮಾತ್ರ ಫುಲ್ ಸ್ಮೂತ್ ಮತ್ತು ಮಸ್ತ್ ಐತಿ ನೋಡ್ರಿ. ಪ್ಯೂರ್ ಕಾಟನ್ ಐತಿ. ಇದ್ರದ್ದು ಫೋಟೋ ಮತ್ತು ಪ್ರೈಸ್ ಹಾಕಿರ್ತೀನಿ ನೋಡ್ರಿ ಇದ್ರದ್ದು. ನೆಕ್ಸ್ಟ್ ಒನ್ ಥರ್ಡ್, ಇದು ಮಿಂತ್ರಾ ಒಳಗೆ ನೋಡ್ರಿ ದಿವ್ಯಾ ತರ್ಶ ಟಾಪ್. ಇದ್ರ ಟಾಪು ಮಸ್ತ್ ಐತಿ ನೋಡ್ರಿ, ಕ್ವಾಲಿಟಿನೂ ಮಸ್ತ್ ಐತಿ. ಸಿಂಪಲ್ ಟಾಪ್ ಐತಿ, ಸ್ಲೀವ್ಲೆಸ್ ಐತಿ ನೋಡ್ರಿ ಇದು. ಈ ಥರ ಐತಿ.
ಹಿಂಗೆ ಬರ್ತೈತಿ ನೋಡ್ರಿ. ಸಿಂಪಲ್ ಐತಿ, ಈಕಿ ಕಾಲೇಜ್ಗೆ ಹಾಕೊಂಬರಾಕತ್ತದ. ಮತ್ತು ಆಮೇಲೆ ಇಲ್ಲಿ ನೋಡ್ರಿ, ಇದು ಈ ಥರ ಕಸಿ ಐತಿ ಇಲ್ಲಿ, ಈ ಥರ ಫೋಲ್ಡ್ ಆಗತ್ತ. ಹಾಕೊಂಡಾಗ ಮಸ್ತ್ ಅನಿಸ್ತೈತಿ ನೋಡ್ರಿ. ಇದ್ರದ್ದು ರೇಟ್ ಮತ್ತು ಫೋಟೋ ಹಾಕ್ತೀನಿ ನೋಡ್ರಿ. ನೆಕ್ಸ್ಟ್ ಇದು ಫ್ಲಿಪ್ಕಾರ್ಟ್ ಒಳಗೆ ತರ್ಸ್ಯಾಳ ನೋಡ್ರಿ. ಇದು ಟಾಪೇ ಐತಿ, ಕಾಟನ್ ಟಾಪ್. ಇದು ಸಿಂಪಲ್ ಒಳಗೆ ಈಕಿ ಜಾಸ್ತಿ ಸಿಂಪಲ್ ಹಾಕೋತಾಳ ನೋಡ್ರಿ. ಈ ಥರ ಐತಿ, ನೆಕ್ ಕಾಲರ್ ಒಳಗೆ ರೌಂಡ್ ಐತಿ, ಬಾಂದ್ರಿ ಟೈಪ್ ಬಾಂದ್ರಿ ಟೈಪ್ ಐತಿ ನೋಡ್ರಿ ಟಾಪ್, ಸ್ಮಾಲ್ ಸೈಜ್. ಇದ್ರದ್ದು ಫೋಟೋ ಲಿಂಕ್ ಹಾಕಿರ್ತೀನಿ. ನೆಕ್ಸ್ಟ್ ಇದನ್ನು ಒಂದು ಟಾಪ್ ಐತಿ ನೋಡ್ರಿ. ಇದು Meesho ಒಳಗೆ ತರ್ಸಿದ್ದು. ಎಲ್ಲ ಮಿಕ್ಸ್ ಅದಾವ ನೋಡ್ರಿ. ಫ್ಲಿಪ್ಕಾರ್ಟ್, Meesho, ಮೈಂತ್ರ ಮಿಂತ್ರಾ ಒಳಗೆ ಎಲ್ಲ ಒಳಗೆ ಅದಾವ ನೋಡ್ರಿ. ಇದು ಶಾರ್ಟ್ ಕುರ್ತಾ ಐತಿ ನೋಡ್ರಿ ದಿವ್ಯಾಂದು. ಈ ಥರ ಐತಿ ನೋಡ್ರಿ, ಮಸ್ತ್ ಐತಿ, ಕ್ವಾಲಿಟಿನೂ ಮಸ್ತ್ ಐತಿ ನೋಡ್ರಿ. ಫುಲ್ ವೈಟ್, ಆಮೇಲೆ ಇದು ಒಳಗೆ ಫ್ಲವರ್ ಅದಾವು. ಈ ಥರ ಐತಿ ನೋಡ್ರಿ. ಸ್ಲೀವ್ಸ ಫುಲ್ ಸ್ಲೀವ್ಸ್ ಅದಾವು. ಮತ್ತು ಕ್ವಾಲಿಟಿ ಫುಲ್ ಸಾಫ್ಟ್ ಮತ್ತು ಕಮ್ಮಿ ರೇಟ್ ಐತಿ ನೋಡ್ರಿ ಇದನ್ನು. ಇದು Meesho ಒಳಗೆ ತರ್ಸಿದ್ದು. ಇದು ನೆಕ್ಸ್ಟ್ ಬನ್ನ ಇದು Meesho ಒಳಗೆ ತರ್ಸಿದ್ದು, ಇದು ಫ್ಲಿಪ್ಕಾರ್ಟ್ ಒಳಗೆ ತರ್ಸಿದ್ದು ನೋಡ್ರಿ. ಬ್ಲ್ಯಾಕ್ ಟಾಪ್ ಆಲ್ರೆಡಿ ಒಂದ್ಸಲ ವೇರ್ ಮಾಡೀನಿ. ಇವತ್ತು ಅದು ಒಂದೇ ಸಲ ಮಾಡಿದ್ದು, ಇದು ಹಂಗೂ ತೋರಿಸಿದ್ದಿಲ್ಲ, ಅನ್ಬಾಕ್ಸಿಂಗ್ ಮಾಡಿದ್ದಿಲ್ಲ ಅಂತೇಳಿ ಮಾಡತ್ತೀನಿ ನೋಡ್ರಿ. ಇದು ಬ್ಲ್ಯಾಕ್ ಕಲರ್ ಐತಿ. ಇದು ಕ್ವಾಲಿಟಿ ಇದು ಚಲೋ ಐತಿ ನೋಡ್ರಿ. ಇದು ಐರನ್ ಮಾಡೋದು ಬೇಕಾಗಿಲ್ಲ ನೋಡ್ರಿ. ಇದು ಈ ಥರ ಇದು ನಂಗೆ ಭಾಳ ಇಷ್ಟ ಆಗೈತೆ ನೋಡ್ರಿ. ಒಂದ್ಸಲ ವೇರ್ ಮಾಡಿದ್ದೆ ನೋಡಿರ್ಬೋದು ನೀವು. ಬ್ಲ್ಯಾಕ್ ಕಲರ್ ಐತಿ ನೋಡ್ರಿ ಇದು. ಈ ಥರ ಬಟ್ಟೆ ಭಾಳ ಇಷ್ಟ ಆಗತ್ತೆ ನನಗೆ. ಫುಲ್ ಇದು ಗಾರ್ಗಟ್ಟೆ ಆಮೇಲೆ ಇದ್ರದ್ದು ಬರ್ತೈತೆ ನೋಡ್ರಿ. ಇದು ಜಾರ್ಜೆಟ್ ನೋಡ್ರಿ, ಇದು ಜಾರ್ಜೆಟ್ ಬರ್ತೈತಿ. ನೆಕ್ಕಿಗೆ ಈ ಥರ ಐತಿ. ಸ್ಲೀವ್ಸ್ ನೋಡ್ರಿ, ಸ್ಲೀವ್ಸಿಗೂ ಬಂದೈತಿ ಈ ಕಡೆ ಸ್ಲೀವ್ಸಿಗೆ, ಮತ್ತು ಇಲ್ಲಿ ಕೆಳಗೆ ಬಾರ್ಡರ್ ಬಂದೈತಿ ನೋಡ್ರಿ ಈ ಥರ. ಇದು ಜಾರ್ಜೆಟ್ದು ಭಾಳ ಬಟ್ಟೆ ಇಷ್ಟ ಆಗತ್ತೆ ನೋಡ್ರಿ. ಯಾಕಂದ್ರೆ ಐರನ್ ಮಾಡೋದು ಡ್ಯೂಟಿ ಹೋಗಕ್ಕೆ ಪಟಕನ ಎಷ್ಟು ಫೋಲ್ಡ್ ಮಾಡಿಟ್ರು ಐರನ್ ಮಾಡೋದು ಅವಶ್ಯಕತೆ ಇರಂಗಿಲ್ಲ. ಹಾಗಾಗಿ ಜಾಸ್ತಿ ಇವೇ ಹುಡುಕ್ಯಾಡ್ ತರಿಸ್ತೀನಿ. ಬಟ್ ಇದ್ರೊಳಗೆ ವೆರೈಟಿ ಜಾಸ್ತಿ ಇರಂಗಿಲ್ಲ. ರಿಯಾನ್ ಭಾಳ ಇರ್ತಾವೆ, ಬಟ್ ಅವೆಲ್ಲ ಫುಲ್ ಫೋಲ್ಡ್ ಮಾಡಿ ಇಟ್ವಿ ಅಂದ್ರೆ ಫುಲ್ ಇದಾಗ್ಬಿಡ್ತಾವಂತೆ. ರಿಯಾನ್ ಜಾಸ್ತಿ ತರಿಸಲ್ಲ. ಇನ್ನೊಂದು ನೋಡ್ರಿ, ಇದು Meesho ಒಳಗೆ ದಿವ್ಯಾ ಸ್ಪೆಕ್ಟ್ ತರ್ಸ್ಯಾಳ. ಫುಲ್ ಫ್ಯಾಷನಬಲ್ ಗಾಗಲ್ ಮಸ್ತ್ ಐತಿ ನೋಡ್ರಿ. ಈ ಥರ ಐತಿ. ಹಾಕೊಂಡು ನೋಡೋಣ ಬರ್ರಿ. ಈ ಥರ ಕಾಣಿಸ್ತೈತಿ ನೋಡ್ರಿ. ಇದು ರೇಟ ಫೋಟೋ ಹಾಕ್ತೀನಿ ಅಂತ. ನೆಕ್ಸ್ಟ್ ಇದೊಂದು ಸಾರಿ ಐತಿ ನೋಡ್ರಿ. ಇದು ಫ್ಲಿಪ್ಕಾರ್ಟ್ ಫ್ಲಿಪ್ಕಾರ್ಟ್ ಒಳಗೆ ತರಿಸಿದ್ದು. ಈ ಟಿಶ್ಯೂ ಸಾರಿ ಎಲ್ಲ ಫೇಮಸ್ ಆಗ್ಬಿಟ್ಟಾರ ನೋಡ್ರಿ. ಈ ಸದ್ಯಕ್ಕೆ ಟ್ರೆಂಡ್ ಅದ, ಎಲ್ಲರೂ ಅದೇ ಸಾರಿ ಹಾಕೊಳಕತ್ತಾರ. ಹಾಗಾಗಿ ತರ್ಸಿನಿ ನಾನು ಒಂದು. ನೋಡ್ರಿ ಯಾವ ಥರ ಐತಿ. ಇದು ಫ್ಲಿಪ್ಕಾರ್ಟ್ ಒಳಗೆ ತರ್ಸೀನಿ. ಶೈನಿಂಗ್ ಐತಿ ನೋಡ್ರಿ, ಮಸ್ತ್ ಐತಿ. ನಾ ಅನ್ಕೊಂಡಂಗೆ ಐತಿ ನೋಡ್ರಿ, ಸಾರಿನೂ ಮಸ್ತ್ ಐತಿ. ಇದು ಪಲ್ಲು ಐತಿ ನೋಡ್ರಿ. ಕೆಳಗಡೆ ಫುಲ್ ಇದು ಬರ್ತೈತಿ. ಇದು ಬರೀ ಪಲ್ಲು ಐತಿ ನೋಡ್ರಿ ಇಷ್ಟು.
ಈಗಂತೂ ಎಲ್ಲಾರು ಬರೀ ಇದೇ ಟ್ರೆಂಡ್ ಆಗ್ಬಿಟ್ಟು ನೋಡ್ರಿ. ಎಲ್ಲಿ ನೋಡ್ತಿ ಇನ್ಸ್ಟಾ ಒಳಗೆ, Meesho ಒಳಗೆ, ಫ್ಲಿಪ್ಕಾರ್ಟ್ ಒಳಗೆ. ಬಟ್ ನಾ ಇದು Meesho ಒಳಗೆ ತರ್ಸ್ಬೇಕಂದ್ರೆ ಮತ್ತು ಫ್ಲಿಪ್ಕಾರ್ಟ್ ಒಳಗೆ ಕ್ವಾಲಿಟಿ ಸ್ವಲ್ಪ ಚಲೋ ಬರ್ತದಂತ ಇದು ತರ್ಸಿದೆ ನೋಡ್ರಿ. ಬಾರ್ಡ್ರಕ್ಕೆಲ್ಲ ಈ ಥರ ಫುಲ್ ಇದು ಬಂದೈತೆ ನೋಡ್ರಿ, ಮಸ್ತ್ ಐತಿ. ಫುಲ್ ಕೆಳಗಡೆ ಇಲ್ಲೆಲ್ಲ ಸ್ಟಿಕ್ಕರ್ ಅದಾವು, ಇದು ಡಾಟ್ ಡಾಟ್ ಫುಲ್ ದಂಡಿಗೆಲ್ಲ ಬಾರ್ಡ್ರಕ್ಕೆಲ್ಲ ಅದೇ ಥರ ಬಂದೈತಿ. ಮೇಲ್ಗಡೆ ನೋಡ್ರಿ ಪೂರಾ ಪ್ಲೇನ್ ಅದಾವು. ಪೂರ್ತಿ ಇದೇ ಥರ ಬರ್ತೈತಿ ನೋಡ್ರಿ. ಮಸ್ತ್ ಅನ್ಸ್ತದೆ ವೇರ್ ಮಾಡಿದಾಗ ಭಾರಿ ಅನಿಸ್ತೈತಿ ನೋಡಿ. ಬ್ಲೌಸ್ ಅದು ಹೊಲಿಸಿ ಹಾಕೊಂಡ್ರೆ ಸಿಂಪಲ್ ಆಗಿ ಪಾರ್ಟಿಗೆ, ಬರ್ಡೇಗೆ, ಈ ಥರ ಎಂಗೇಜ್ಮೆಂಟಿಗೆ ಅದೆಲ್ಲ ಮಸ್ತ್ ಅನಿಸ್ತದೆ. ಹೋದಾಗ ಅದು ಬೇರೆ ಫಂಕ್ಷನ್ಗೆ ಹೋದಾಗ ಅದು ಮಸ್ತ್ ಲುಕ್ ಅನಿಸ್ತದೆ. ಅದ್ರಾಗ ಪಿಂಕ್ ಕಲರ್ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ನೋಡ್ರಿ. ನಂಗೂ ಪಿಂಕ್ ಕಲರ್ ಅಂದ್ರೆ ಭಾಳ ಇಷ್ಟ. ಪಿಂಕ್ ಬ್ಲ್ಯಾಕ್ ನನ್ನ ಫೇವ್ರೇಟ್ ಕಲರ್ ನೋಡ್ರಿ. ಇದು ಮಸ್ತ್ ಐತಿ ಸಾರಿ. ಇದು ಏಯ್ಟ್ ಹಂಡ್ರೆಡ್ ಪ್ಲಸ್ ಐತ್ರಿ. ಇದು ಲಿಂಕ್ ಹಾಕ್ತಂತೆ. ಏಯ್ಟ್ ಫಿಫ್ಟಿ ಏನೋ ಐತಿ. ಈಗ ಆಲ್ಮೋಸ್ಟ್ ಅದೇ ಐತಿ ನೋಡ್ರಿ, thousand nine hundred fifteen hundred ಐತಿ. ಆಮೇಲೆ ಇದೊಂದು ಟಾಪ್ ಐತಿ ನೋಡ್ರಿ. ಆ್ಯಕ್ಚುಲಿ ಇದು ಎಲ್ಲಿ ಶೇರ್ ಮಾಡಿದ್ದಲ್ಲ, ಇಲ್ಲಿ ಮನೆ ಹತ್ರ ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿರ್ಬೇಕು ನಿಮ್ಗೆ, ಏರಿಯಾ ಒಳಗೆ ಮಾಡ್ತೀವಲ್ಲ ಅಲ್ಲಿ ತೊಗೊಂಡಿದ್ದು ನೋಡ್ರಿ. ಇದು ಹೆಂಗೆ ತೊಗೊಂಡಿಲ್ಲ ಅಂತ ಇದೊಂದು ತೋರ್ಸಾಕತ್ತೀನಿ. ಇದು ಮಸ್ತ್ ಐತಿ ನೋಡ್ರಿ. ಅವ್ರ ಕಡೆನೇ ನಮ್ಮ ಬಿಜಾಪುರ ಒಳಗೆ ಯಾರು ಇದ್ರೆ ಕೆ ಸಿ ನಗರ ಒಳಗೆ ಕೆ ಸಿ ನಗರ ಒಳಗಿದ್ರೆ ಇಲ್ಲಿ ತೊಗೋಬೋದು ನೋಡ್ರಿ. ಇಲ್ಲಿ ಅಂಟಿ ಅದಾರ, ಅವ್ರ ಹತ್ರ ನೋಡ್ರಿ ಎಲ್ಲ ಮಸ್ತ್ ಇರ್ತಾವೆ ಟಾಪ್, ಮತ್ತು ಅವು ಕಮ್ಮಿ ರೇಟ್ ಒಳಗೂ ಕೊಡ್ತಾರ ಅವರು. ಇದು ನೋಡ್ರಿ ಜಸ್ಟ್ ಇದು ತ್ರೀ ಫಿಫ್ಟಿ ರುಪೀಸ್ ನೋಡಿ ಟಾಪಿಗೆ. ಸಿಲ್ಕ್ ಒಳಗೆ ಐತಿ. ಈ ಥರ ಸ್ಲೀವ್ಸ್ ಬರ್ತೈತಿ, ತ್ರೀ ಫೋರ್ ಸ್ಲೀವ್ಸ್ ಐತಿ. ಫ್ರಂಟಿಗೆ ಈ ಥರ ವರ್ಕ್ ಬರ್ತೈತಿ ನೋಡ್ರಿ. ಫುಲ್ ಗ್ರ್ಯಾಂಡ್ ಅನಿಸ್ತ ನೋಡ್ರಿ. ಗೋಲ್ಡನ್ ಕಲರ್ ಪ್ಯಾಂಟ್ ಹಾಕೊಂಡಿವಿ ಅಂದ್ರೆ ಮಸ್ತ್ ಅನಿಸ್ತೈತಿ. ಬಾರ್ಡರ್ ನೋಡ್ರಿ, ಈ ಥರ ಬಾರ್ಡರ್ ಬಂದೈತಿ. Just ತ್ರೀ ಫಿಫ್ಟಿ ರುಪೀಸ್ ನೋಡ್ರಿ ಇದು. ಅವರೆಲ್ಲ ರೇಟ್ನು ಕಮ್ಮಿ ಕೊಡ್ತಾರೆ ಮತ್ತು ಕ್ವಾಲಿಟಿನೂ ಚಲೋ ಇರ್ತಾವೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಕೊಡ್ತಾರೆ ನೋಡ್ರಿ. ಇದು ಮಸ್ತ್ ಇಷ್ಟ ಆಯಿತು. ನಾ ಜಾಸ್ತಿ ಆಲ್ಮೋಸ್ಟ್ ನಾನು ಡ್ರೆಸ್ ಎಲ್ಲ ಅಲ್ಲೇ ತೊಗೊಂಡಿರ್ತೀನಿ ನಾನು. ಈ ಥರ ಕಾಣಿಸ್ತೈತಿ.
ಇನ್ನೊಂದಿಷ್ಟು ಆನ್ಲೈನ್ ಪರ್ಚೇಸಿಂಗ್ ಇದು ನೋಡ್ರಿ ನನಗೆ. ಆಮೇಲೆ ಇವೇ ಇದ್ರೊಳಗೆ ಆ್ಯಡ್ ಮಾಡಿದ್ರೆ ಆಯ್ತಂತೆ. ಇದೇ ವಿಡಿಯೋ ಜೊತೆ ಕಂಟಿನ್ಯೂ ಮಾಡಿ ನೋಡ್ರಿ ಅವೆಲ್ಲಾನು. ಇದು ನೋಡ್ರಿ ನೆಕ್ಲೆಸ್ ಸೆಟ್ ಇತ್ತು, ಪೂರ್ತಿ ಚೋಕರ್ದು ಸಿಲ್ವರ್ ಅಂಡ್ ಬ್ಲ್ಯಾಕ್ ಇತ್ತು ನೋಡ್ರಿ combination. Just one thirty rupees ನೋಡ್ರಿ. ನಂಬಲ್ಲ ನೀವು ಅಷ್ಟು ಫುಲ್ ಒಂದು necklace grand necklace choker necklace ಐತಿ. ಅದ್ರ ಜೊತೆ ಎರಡು ಜೊತೆ ಇಯರಿಂಗ್ಸ್ ಮತ್ತು ಬಿಂದಿಯನೂ ಐತಿ ನೋಡ್ರಿ. ಇಲ್ಲಿ ಫುಲ್ ಇದು ಲೆಹೆಂಗಾದ ಹಾಕೊಂಡು ದಾಂಡಿಯಾದು ಇರ್ತದಲ್ರಿ, ಅವಾಗ ಮಸ್ತ್ ಅನಿಸ್ತದೆ ನೋಡ್ರಿ. ದಸರಾ ಟೈಮ್ನಾಗ ಫುಲ್ ಲೆಹೆಂಗಾ ಹಾಕೊಂಡಿರ್ತಿಲ್ಲ, ಅದ್ರ ಜೊತೆ ಫುಲ್ ಸೆಟ್ ಹಾಕೊಳಕ ಮಸ್ತ್ ಲುಕ್ ಅನಿಸ್ತೈತಿ. ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್ ಐತಿ ನೋಡ್ರಿ ಇದು ಫುಲ್. ಇದು ನೆಕ್ಲೆಸ್ ಚೋಕರ್ ಐತಿ. ಇದು ಚೋಕರ್ ಜೊತೆ ಇಯರಿಂಗ್ಸ್ ಒಂದು ಸೆಟ್ ಬೇರೆನೇ ಇದಾವು, ಸಪ್ರೇಟ್ ಆಗಿ ತೋರ್ಸಾಕತ್ತಿ ನೋಡ್ರಿ. ಇವು ಫುಲ್ ಮಸ್ತ್ ಲುಕ್ ಅನಿಸ್ತಾವ ನೋಡ್ರಿ. ಫುಲ್ ಗ್ರ್ಯಾಂಡಾಗಿ ಅನಿಸ್ತಾವ ಹಾಕೊಂಡಾಗ ದಾಂಡಿಯಾದಾಗಾದ್ರು. ಆಮೇಲೆ ಏನರ ಈವ್ನಿಂಗ್ ಫಂಕ್ಷನ್ ಇರ್ತಾವಲ್ಲ ಅವಾಗೇನೆಲ್ಲ ಮಸ್ತ್ ಅನಿಸ್ತದೆ ನೋಡ್ರಿ. ಇದು ಫುಲ್ ಇದನ್ನೊಳಗೆ ಇದು ನೋಡ್ರಿ ಎಕ್ಸ್ಟ್ರಾ ಇದ್ರ ಜೊತೆನು ಒಂದು ಜೊತೆ ಬಿಂದಿ, ಆಮೇಲೆ ಇಯರಿಂಗ್ ಜುಮ್ಕಿ ಇರೋದು ನೋಡ್ರಿ. ಜುಮ್ಕಾ ಫುಲ್ ಗ್ರ್ಯಾಂಡ್ ಅದಾವ್ರ ಅವು. ಅದ್ರ ಬ್ಯಾಕ್ ಸೈಡ್ ಇದನ್ನು ಬರ್ತೈತಿ, ನೆಕ್ಸ್ಟ್ ಇದನ್ನು ಬರ್ತದೆ ನೋಡ್ರಿ. ಫುಲ್ ಗ್ರ್ಯಾಂಡ್ ಅದ ನೋಡ್ರಿ ಯಾವ ಥರ ಅದಾವು. ಸಿಲ್ವರ ಪ್ಲಸ್ ಬ್ಲ್ಯಾಕ್ ಎರಡು ಮಿಕ್ಸ್ ಅದಾವ ಅಂತ ಹೇಳಿದ್ನಲ್ಲ.
ಎಷ್ಟು ಮಸ್ತ್ ಬರ್ತೈತೆ ನೋಡ್ರಿ, ಫುಲ್ ಗ್ರ್ಯಾಂಡ್. ಒನ್ ತರ್ಟಿ ರುಪೀಸ್ಗೆ ಏನು ಬರ್ತೈತೆ ನೋಡ್ರಿ, ಏನೂ ಬರಂಗಿಲ್ಲ. ಬಟ್ Meesho ಒಳಗೆ ನೋಡ್ರಿ ಮಸ್ತ್ ಇತ್ತು. ಅದಕ್ಕೆ ದಿವ್ಯಾರಿ ಯಾವಾಗಾರ ಇದು ದಾಂಡಿಯಾ ಟೈಪ್ ಇದಾಗ ಹಾಕೊಳಕ್ಕೆ ಬರ್ತದೆ ಅಂತ ತರಿಸಿದ್ವಿ ನೋಡ್ರಿ. ಇದು ಫುಲ್ ಗ್ರ್ಯಾಂಡ್ ಐತೆ ನೋಡ್ರಿ, ಫ್ರಂಟಿಗೆ ಯಾವ ಥರ ಲುಕ್ ಐತಿ. ಯಾರಿಗಾದ್ರೂ ಬೇಕಾದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿರಿ, ಲಿಂಕ್ ಹಾಕ್ತೀನಂತ. ಆಲ್ರೆಡಿ ಫೋಟೋನು ಹಾಕಿನಿ ಇದ್ರೊಳಗೆ. ಇವಾಗಾದ್ರೆ ಅವಾಗಾದ್ರೂ ನಾವು ಸೇಲ್ ಒಳಗೆ ಇತ್ತು ನೋಡ್ರಿ. ಸೇಲ್ ಒಳಗಾದ್ರೂ ಒನ್ ತರ್ಟಿ ಟು ರುಪೀಸ್ ಇತ್ತು ಬಾರಿ, ಇವಾಗ ಒನ್ ಫಾರ್ಟಿದು ಆಗಿರ್ಬೋದು ಅಷ್ಟೇ. ಬಟ್ ಮಸ್ತ್ ಅನಿಸ್ತು ನೋಡ್ರಿ, ಇಷ್ಟೇ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ. ನೆಕ್ಸ್ಟ್ ನೋಡಿ ಇನ್ನೊಂದು ಟಾಪ್ ಫ್ಲಿಪ್ಕಾರ್ಟ್ಸ್ ಒಳಗೆ ತರಿಸಿದ್ದೆ ನೋಡ್ರಿ. ಇದು ಇದು ಫುಲ್ ಇದು ಕುರ್ತಾ ಸೆಟ್ ಐತೆ ನೋಡ್ರಿ ಇದು. ಆಮೇಲೆ ಪ್ಯಾಂಟ್ ಟಾಪ್ ಎರಡೇ ಇದಾವು, ವೇಲಿಲ್ಲ. ಬಟ್ ಡೈಲಿ ವೇರ್ಗೆ ಚಂದ ಅನಿಸ್ತೈತಿ ಮತ್ತು ನಾವು ಹೊರಗಡೆ ಎಲ್ಲಾರು ಹಾಕೊಂಡು ಹಾಕು ಮಸ್ತ್ ಅನಿಸ್ತೈತಿ. ಫುಲ್ ಕಂಫರ್ಟೇಬಲ್ ಐತಿ ನೋಡ್ರಿ, ಪ್ಯೂರ್ ಕಾಟನ್ ಐತಿ ಇದು. ವೈಟ್ ಆಮೇಲೆ ಆರೆಂಜ್ ಕಲರ್ ಐತಿ ನೋಡ್ರಿ ಇದು. ಶಾರ್ಟು ಇಲ್ಲ, ಇದು ಫುಲ್ಲು ಇಲ್ಲ, ಮೀಡಿಯಮ್ ಐತಿ ನೋಡ್ರಿ. ಅಂದ್ರೆ ಶಾರ್ಟ್ ಕುರ್ತಾನೆ ಆಗುತ್ತೆ, ಬಟ್ ಅತ್ತೊಂದು ಅಷ್ಟೊಂದೇ ಶಾರ್ಟ್ ಹೋಗಲ್ಲ. ಡೈಲಿ ವೇರ್ ಮಾಡೋರು ಮನೆಯೊಳಗೂ ವೇರ್ ಮಾಡ್ಬೋದು, ಬಟ್ ಹೊರಗಡೆನೂ ಹಾಕೊಂಡು ಹಾಕೊಂಡು ಹೋಗ್ಬೋದು ನೋಡ್ರಿ. ನಾ ಡೈಲಿ ವೇರ್ ಮಾಡ್ಬೇಕಂತ ತರಿಸಿದ್ದೆ, ಬಟ್ ಇದು ಹೊರಗಡೆ ಹಾಕೊಂಡು ಹೋಗಕ್ಕೆ ಮಸ್ತ್ ಅನಿಸ್ತದಲ್ಲ, ಹಾಗಾಗಿ ಒಂದೆರಡು ಸಲ ಹೊರಗಡೆ ಹಾಕೊಂಡು ಹೋಗಿ ಆಮೇಲೆ ಮನೆಯೊಳಗೆ ಯೂಸ್ ಮಾಡಿದ್ರೆ ನಡೀತದೆ ಅಂತ ತರಿಸಿದೆ ನೋಡ್ರಿ. ಫುಲ್ ಕ್ವಾಲಿಟಿ ಅಂತೂ ಮಸ್ತ್ ಐತಿ, ಫುಲ್ ಕಾಟನ್ ಐತಿ, ಬಟ್ ಸ್ವಲ್ಪ ತಿನ್ನ ಐತಿ ನೋಡ್ರಿ ಇದು. ಬಟ್ಟೆನೂ ಮಸ್ತ್ ಐತಿ, ಬಟ್ ತಿನ್ನಿದ್ರು ಬಟ್ಟೆ ಚಲೋ ಬರ್ತದೆ ನೋಡ್ರಿ. ಇದು ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿದ್ದು. ಇದು ಫೋರ್ ಹಂಡ್ರೆಡ್ ನೋಡ್ರಿ ಇದು, ಜಸ್ಟ್ ಫುಲ್ ಸೆಟ್ಟೆ ಐತಿ ನೋಡ್ರಿ ಇದು ಈ ಥರ. ನೆಕ್ಸ್ಟ್ ನೋಡ್ರಿ ಇನ್ನೊಂದು ಬ್ಯಾಗ್ ತರಿಸಿದ್ವಿ ಶಿಲ್ಪಾರ್ ಮಗನಿಗೆ, ವಿರಾಟಿಗೆ ನೋಡ್ರಿ ಒಂದು ಸ್ಕೂಲ್ ಬ್ಯಾಗ್ ತರಿಸಿದ್ವಿ. ಹೊರಗಡೆ ಎಲ್ಲ ಅಂಗಡಿ ಒಳಗೆ ಶಾಪ್ ಒಳಗೆ ಹೋಗಿ ಕೇಳಿದ್ವಿ ಟೂ ಹಂಡ್ರೆಡ್ ಟೂ ಫಿಫ್ಟಿ ಅಂದ್ರೆ ಇಷ್ಟಕ್ಕೆ. ಬಟ್ Meesho ಒಳಗೆ ನೋಡ್ರಿ ಇದು ಜಸ್ಟ್ ಹಂಡ್ರೆಡ್ ರುಪೀಸ್ ನೋಡ್ರಿ. ನಂಬರ್ ನೀವು ಒನ್ ಒನ್ ಟೂ ನೋಡ್ರಿ, ಒನ್ ಟ್ವೆಲ್ ರುಪೀಸ್ ನೋಡ್ರಿ. ಇದಕ್ಕೆ ಒಂದೇ ಐತಿ ಬಿಟ್ಟು ಈಗ ಅಂಗನವಾಡಿಗೆ ಹೊಂಟಾರ ನೋಡ್ರಿ, ಹಾಗಾಗಿ ನಡೀತದೆ ಅಂತ ತರಿಸಿದ್ವಿ. ಫುಲ್ ಕ್ಯೂಟ್ ಕ್ಯೂಟ್, ಅವ್ನಿಗೆ ಎಲಿಫೆಂಟ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಎಲಿಫೆಂಟ್ ತರಿಸಿ ನೋಡ್ರಿ. ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತಿ ಮಸ್ತ್. ಒಂದೇ ಜಿಪ್ ಐತಿ ನೋಡ್ರಿ ಆದ್ರೆ, ಬಟ್ ಇವಾಗೇನು ಅಷ್ಟು ಜಾಸ್ತಿ ಯೂಸ್ ಆಗಲ್ಲ ಅಂತೇಳಿ ಒಂದು ತರಿಸಿದೆ ನೋಡ್ರಿ. ಇದನ್ನ ಎಷ್ಟು ಕ್ಯೂಟ್ ಐತಿ, just one one two rupees. Next ನೋಡ್ರಿ ಇದು ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ತರ್ಸಿವಿ ನೋಡ್ರಿ. ಇದು ಸ್ಟ್ಯಾಂಡ್ ಮಸ್ತ್ ಐತಿ. ಆ್ಯಕ್ಚುಲಿ ಇದು ಮೆಟಲ್ದು ಐತಿ ನೋಡ್ರಿ, ನೋಡಾಕ ಪ್ಲಾಸ್ಟಿಕ್ ಅನಿಸ್ತದ, ಬಟ್ ಸೆಂಟ್ರ್ ಒಳಗೆ ನೋಡ್ರಿ ಪ್ಲಾಸ್ಟಿಕ್ದು ಕೊಟ್ಟಾರ. ಮೊನ್ನೆ ನೋಡ್ರಿ ಸೇಲ್ ಇತ್ತಲ್ಲ, ಸೇಲ್ ಅಂದ್ರೆ ಆಫರ್ ಇತ್ತು ನೋಡ್ರಿ Meesho ಒಳಗೆ ಮಹಾಮೇಳ ಇತ್ತಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಆಫ್ ಇತ್ತು. ಅವಾಗ ಇದು ತ್ರೀ ಫಿಫ್ಟಿ ಸಿಕ್ಸ್ ಇದ್ದಿದ್ದು ಜಸ್ಟ್ ಟೂ ತರ್ಟಿ ರುಪೀಸ್ ಬಂದದ ನೋಡ್ರಿ. ಇದು ಫುಲ್ ಚಲೋ ಐತಿಲ್ಲ. ಈ ಥರ ನಟ್ ಬೋಲ್ಟ್ ಎಲ್ಲ ಕೊಟ್ಟಾರ, ನಾವೇ ಕನೆಕ್ಟ್ ಮಾಡ್ಕೋಬೇಕು. ನೋಡಾಕತ್ತಿ ನಾವು ಯಾವ ಥರ ಮಾಡ್ಬೇಕಂತೇಳಿ ದಿವ್ಯಾ ನೋಡ್ರಿ ಜೋಡ್ಸಕತ್ತಾಳ. ಅದು ತ್ರೀ ಸ್ಟೆಪ್ ಬರ್ತೈತೆ ನೋಡ್ರಿ, ಫಸ್ಟ್ ಸೆಕೆಂಡ್ ಕೆಳಗೆ ಒಂದು ಬರ್ತೈತಿ. ಈ ಥರ ನೋಡ್ರಿ ಈ ಸೈಡಿಗೆ ಹಾಕಿನಲ್ಲ, ಜಸ್ಟ್ ನಮಗೆ two two thirty rupees two thirty two rupees ಬಂದೈತಿ. ಬಟ್ ಇವಾಗ ಜಾಸ್ತಿ ಆಗಿರ್ಬೋದು, ಬಟ್ ಅವತ್ತು ಇದ್ರೊಳಗಿತ್ತು. ಈಗ ಆಲ್ರೆಡಿ ನೋಡ್ರಿ ನಾನು ನೋಡಿದೆ, ಚೆಕ್ ಮಾಡಿದೆ, ಔಟ್ ಆಫ್ ಸ್ಟಾಕ್ ಆಗೈತಿ. ಈ ಥರ ಐತಿ ನೋಡ್ರಿ, ಮಸ್ತ್ ಐತಿ. ಸೆಂಟ್ರೊಳಗೆ ಸ್ವಲ್ಪ ಫೈಬರ್ದು ಟೈಪ್ ಐತಿ, ಬಟ್ ಸೈಡಿಗೆ ಏನೈತಿಲ್ಲ ಎಲ್ಲ ಮೆಟಲ್ದು ಐತಿ ನೋಡ್ರಿ. ಅದು ಫುಲ್ ಕೆಬ್ಬನ್ದು ಐತಿ, ಚಲೋ ಐತಿ, ಕ್ವಾಲಿಟಿನೂ ಮಸ್ತ್ ಐತಿ. ಜಸ್ಟ್ ಟೂ ತರ್ಟಿ ರುಪೀಸಿಗೆ ಬಂದು ಒಂದು ಸಿಕ್ಸ್ ಪೇರ್ ಹಿಡಿಸ್ತಾವು, ಆರು ಜೊತೆ ಹಿಡಿಸ್ತಾವೆ ನೋಡ್ರಿ ಸ್ಲಿಪ್ಪರ್ಸ್. ಮೂರು ಸ್ಟೆಪ್ ಅದಾವಲ್ಲ ಇಲ್ಲಿಂದ ಇಲ್ಲಿ, ಬಟ್ ಚಲೋ ಐತಿ ನೋಡ್ರಿ. ಇದು ಒಂದು ಆಯಿತು. ನೆಕ್ಸ್ಟ್ ನೋಡ್ರಿ ಇನ್ನೊಂದು ತೋರ್ಸಾತೀನಿ. ಇದು ರೆಡಿಮೇಡ್ ಬ್ಲೌಸ್ ನೋಡ್ರಿ, ಇದು ಸ್ಟಿಚ್ ಮಾಡಿದ್ದೇ ಐತಿ. ಇದನ್ನು ಟೂ ತರ್ಟಿ ಏನೋ ಸಮಥಿಂಗ್ ಐತಿ. ಇದು ಮಸ್ತ್ ಐತಿ ನೋಡ್ರಿ, ಫುಲ್ ಡಿಸೈನು ಮಸ್ತ್ ಐತಿ. ಸ್ಲೀವ್ಸ್ ನೋಡ್ರಿ ತ್ರೀ ಲೇಯರ್ ಬಂದವು. ಇದು ಟೂ ಟ್ವೆಂಟಿ ರುಪೀಸ್ ನೋಡ್ರಿ ಇದಕ್ಕೆ.
ಮಸ್ತ್ ಕ್ವಾಲಿಟಿ, ಮಸ್ತ್ ಸಿಲ್ವರ್ ಕಲರ್ ಎಲ್ಲದೂ ಮ್ಯಾಚ್ ಆಗುತ್ತೆ. ನಂದು ಪಿಂಕ್ ಸ್ಯಾರಿ ತರ್ಸಿನಲ್ಲ ಈಗ ಆಲ್ರೆಡಿ ತೊ ನೋಡಿದ್ರಲ್ಲ, ಅದ್ರ ಜೊತೆ ಮ್ಯಾಚ್ ಆಗುತ್ತೆ ಅಂತೇಳಿ ತರಿಸಿದ್ದು. ಮಸ್ತ್ ಐತೆ ಕ್ವಾಲಿಟಿ, ಮಸ್ತ್ ಐತೆ. ಸಿಲ್ವರ್ ಕಲರ್ ಮತ್ತು ಇದು ಐತೆ ನೋಡಿರಿ. ರೆಡಿ ಮಾಡಿ ಈಗ ನೋಡಿರಿ, ಪೀಸ್ ತೊಗೊಂಡು ಹೊಲ್ಸೋಕ್ಕೆ ಹೋಗುತ್ತಷ್ಟು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಎಲ್ಲ ಹೊಲ್ಸೋಕ್ಕೆ ಆಗುತ್ತೆ. ಇದೊಂದು ತರ್ಡ್ ಒನ್ ನೋಡಿರಿ, ಇದೊಂದು ಡ್ರೆಸ್. ಇದು ಫುಲ್ ಸೆಟ್ ಐತೆ ನೋಡಿರಿ, ಕುರ್ತಾ ಸೆಟ್ ಐತಿ, ತ್ರೀ ಪೀಸಸ್ ಐತಿ, ವೇಲ್ ಪ್ಯಾಂಟ್ ಮತ್ತು ಆಮೇಲೆ ಸ್ಟ್ರೇಟ್ ಪ್ಯಾಂಟ್ ಐತಿ. ಇದು ಯೆಲ್ಲೋ ಕಲರ್ ಬರುತ್ತೆ ನೋಡಿರಿ, ಮಸ್ತ್ ಐತಿ. ಮತ್ತು ಆಮೇಲೆ ಲೈನಿಂಗ್ ಏನೈತಿ ಕೆಳಗಡೆ ನೋಡಿರಿ, ಫುಲ್ ಬಾರ್ಡ್ರ್ ಬರ್ತೈತೆ, ಇದ್ರದ್ದು ನೆಟ್ದು ಬಾರ್ಡ್ರ್ ಬಂದೈತಿ ಈ ಥರ ಸ್ಲೀವ್ಸಿಗೆ ಪ್ಲಸ್ ಆಮೇಲೆ ಕೆಳಗಡೆ. ಕ್ವಾಲಿಟಿನೂ ಮಸ್ತ್ ಐತಿ ನೋಡಿರಿ. ಸೈಡಿಗೆ ಹಾಕಿತ್ತು ನೋಡ್ರಿ ಲಿಂಕ್, ಇದ್ರು ಈ ಥರ ಕಾಣಿಸ್ತೈತಿ. ಫುಲ್ ಫೈನಲ್ ಆಗಿ ಲುಕ್ ಮಸ್ತ್ ಐತಿ ನೋಡ್ರಿ, ಕ್ವಾಲಿಟಿ ಭಾರಿ ಐತಿ. ಇದು ನಮ್ಮ ತಂಗಿ ಬರ್ಡೇಕಂತ ತರಿಸಿದ್ದು, ಶಿಲ್ಪನ್ ಬರ್ಡೇಗೂ ಅದೇ ತರಿಸಿದ್ದು, ನಮ್ಮ ತಂಗಿ ಬರ್ಡೇಗೂ ತರಿಸಿದ್ದು ನೋಡ್ರಿ. ಇದು ಕ್ವಾಲಿಟಿನೂ ಮಸ್ತ್ ಐತಿ, ಸ್ಮೂತ್ ಐತಿ. ಜಸ್ಟ್ ಫೈವ್ ಫಿಫ್ಟಿ ಅದು ಆಗತ್ತೆ ನೋಡ್ರಿ ಇದು. ಇದನ್ನೂ ಆಫ್ ಇತ್ತು, ಒಂದು ತರ್ಟಿ ಪರ್ಸೆಂಟ್ ಆಫ್ ಆಗಿ ಫೈವ್ ಫಿಫ್ಟಿ ಬಿದ್ದೈತಿ ನೋಡ್ರಿ. ಈ ಥರ ಐತಿ. ಸೆವೆನ್ ಹಂಡ್ರೆಡ್ ಐತಿ ನೋಡ್ರಿ ಇದು ರೇಟ್ ಬಂದು. ಈಗ ಸೆವೆನ್ ಹಂಡ್ರೆಡ್ ಐತಿ ಪ್ಲ ಪ್ರೆಸೆಂಟ್ ನೋಡ್ರಿ. ಇದು ವೇಲ್ ಈ ಥರ ಪ್ಯಾಂಟ್ ಬಂದೈತಿ, ಇದು ಸ್ಟ್ರೇಟ್ ಪ್ಯಾಂಟ್ ಐತಿ ನೋಡ್ರಿ. ಇದು ಸ್ಟ್ರೇಟ್ ಪ್ಯಾಂಟ ಲಾಸ್ಟಿಗೆ ಲೇ ಹಿಂಗೆ ಬರುತ್ತೆ, ನೆಟ್ ಇದು ಬರ್ತೈತಿ. ಈ ಥರ ಲೈನಿಂಗ್ ಐತೆ ನೋಡ್ರಿ. ಮಸ್ತ್ ಮಸ್ತ್ ಲುಕ್ ಅನಿಸ್ತದೆ ಹಾಕೊಂಡಾಗ, ಫುಲ್ ಗ್ರ್ಯಾಂಡ್ ಅನಿಸುತ್ತೆ ನೋಡ್ರಿ. ಇಷ್ಟಿದ್ದು ನೋಡ್ರಿ ಇವತ್ತಿಂದೆಲ್ಲ ನನ್ನ ಪಾರ್ಸಲ್.
ಟೋಟಲ್ ಆಗಿ ನಾನು ಆನ್ಲೈನ್ ಪರ್ಚೇಸಿಂಗ್ ಇಷ್ಟಿತ್ತು ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಯ್ತು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye.